ಗಂಗಾ ಮಾತೆಗೆ ಅರ್ಪಣೆ ಮಲ್ಪನ ಪೊರ್ತುಡು ನಮ್ಮ ಮಾತ ಬರ್ಪಿಲಕ್ಕ ಎತ್ತಿನಕ್ಕೆಲ್ಲ ಕಡಪಡ ಕೊರ್ಪಿನಕ್ಕೆಲ್ಲ ಆ ಗಂಗಾ ಮಾತೆ ಅನುಗ್ರಹವನ್ನು ಕೊರ್ದು ಇನ್ನಿತಾತ ಪೊರ್ತುಡು ಮಲ್ಪನಕತ್ತಿನ ಈ ಅಭಿಷೇಕವನ್ನು ಆ ಗಂಗಾ ಮಾತೆ ಪರಿಪೂರ್ಣವಾದ ಸ್ವೀಕಾರ ಮಲ್ಪಡು ಪಂಡದ್ದು ಸೇರಿಂಚಿತ್ತಿ ಇಡೀ ಮೊಗವೀರ ಮಹಾಸಭೆ ಅಂಚಿನ ಮಹಿಳಾ ಸಭೆ ಅಂಚಿನ ಗ್ರಾಮಸ್ಥರು ಆ ಪರಮಾತ್ಮನಗಳ ಅಂಚನೆ ಆ ಕಡಲಪೇಡ ಮಲ್ಪನಕತ್ತಿನ ಭಕ್ತಿದ ಪ್ರಾರ್ಥನೆ.
ಒಬ್ಬರ ಜನ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ.
ಆ ಪ್ರಕಾರ ಇಡೀ ಗ್ರಾಮಸ್ಥರು ಒಟ್ಟಾದ ಆ ಪರಮಾತ್ಮನಗಳ ಒಂಜಿ ಕಲಿಕೆ ನೆನವರಿಕೆ ಮಲ್ತೊಂದು ಆ ಪ್ರಸಾದನು ಬುಡ್ನುಂದಾಂಡ ಇಡೀ ಸಮಾಜಗೊಂಜಿ ನಂಬಿಕೆ ಬಂತಿನ ದೃಷ್ಟಿಡು ಆ ಮಹಾಗಣಪತಿನ ನೆನ ಇಡಿತಾತು ಕಾಲಗುಲ ಈ ಮಹಾಸಭೆ ಅಂಚಿನ ಮಹಿಳಾ ಸಭೆ ಈ ಕಡಲಿಗೆ ಕೊಂಡ ಪೇರ್ನು ಬುಡ್ಪಿನ ಒಂದು ಕೆಲಸವನ್ನು ಇನ್ನಿತ ಈ ಪುಣ್ಯಮೆದ ಒಂಜಿ ಪರ್ವ ದಿನೊಟ್ಟು ಪೊರ್ಲುಡ ನೆರವೇರಿಸ ಹೊಂದಿದ್ದೇವೆ. ಆ ಪ್ರಕಾರ.